ನಮ್ ದೇಶದಾಗ ನೋಡ್ರಿ, ಯಾಕಪ್ಪ ನಾವು ಬದುಕಿದ್ದೆಲ್ಲ ಈ ಭೂತಾಯಿ ಮ್ಯಾಗ. ಭೂತಾಯಿ ಮ್ಯಾಗ ಒಬ್ಬ ಆಡಾಕ್ ಹೋದ ಅಂದ್ರ ಮೊದಲ್ ನಮಸ್ಕಾರ ಮಾಡ್ತಾನ. ಮನಿ ಕಟ್ಟಾಕ್ ಹೋದ ಅಂತಂದ್ರ ಆಕಿನ್ ಕ್ಷಮಾ ಕೇಳ್ತಾನ, ಭೂಮಿ ಪೂಜೆ ಅಂತ ಮಾಡಿ ಕ್ಷಮಾ ಕೇಳ್ತಾನ. ನಾ ಇಲ್ಲಿ ಹಡ್ಡಿ ಮನಿ ಕಟ್ಟವದೀನಿ, ಒಂದ್ ಜರ ನನ್ ಕ್ಷಮಾ ಮಾಡ್ಯಾವ. ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನೇ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ನಮ್ಮ ಮನಿ ಮನ್ಯಾಗ ಹುಡುಗರಿಗೆ ಮಂತ್ರ ಕಲಿಸ್ತಿದ್ರು ಮೊದಲು, ಇವತ್ತು ಕಲಿಸ್ತಾರ. ಸಮುದ್ರ ವಸನೇ ದೇವಿ ವಸ್ತ್ರ, ಮೂರ್ ಕಡೆ ಭಾರತ ಮಾತೆ ಅದಾಳಲ್ಲ, ಸಮುದ್ರವೇ ನಿನ್ನ ವಸ್ತ್ರ. ಪರ್ವತ ಸ್ತನಮಂಡಲೆ, ಈ ದೇಶದ ಪರ್ವತಗಳೇ ತಾಯಿ ನಿನ್ನ ಮೊಲೆಗಳು. ಅಲ್ಲಿಂದನ ಈ ಅಮೃತಧಾರೆಯಾಗಿ ಬರುವಂತ ನದಿಗಳು, ಆ ನದಿಗಳ ಅಕ್ಕಪಕ್ಕದಲ್ಲಿ ನಮ್ದೆಲ್ಲರದು ವಸ್ತಿ. ಪರ್ವತ ಸ್ತನಮಂಡಲೆ ವಿಷ್ಣು ಪತ್ನೇ ನಮಸ್ತುಭ್ಯಂ, ನೀನು ಆ ವಿಷ್ಣುವಿನ ಪತ್ನಿ ಅಂತ ಅವಳಿಗೆ ಭಾವಿಸಿದ ಆ ಭೂದೇವಿಗೆ. ಪಾದಸ್ಪರ್ಶಂ ಕ್ಷಮಸ್ವಮೆ, ತಾಯಿ ಮಲಿ ಹಾಲು ಕುಡಿ ಹೊತ್ನ್ಯಾಗ ಮಗು ಹೆಂಗ ಆ ತಾಯಿಗೆ ಹಿಂಗ ಚಟಪಟ ಕಾಲು ಬಡಿತಿರ್ತೈತಿ, ಹಂಗ ನನ್ನ ಕಾಲ್ ನಿನಗ್ ಬಡಿಯಾಕತ್ತಾವ ನಡಿ ಹೊತ್ನ್ಯಾಗ, ನನ್ನ ಕಾಲ್ ಬಡ್ದದ್ದಕ್ ನೀ ಕ್ಷಮಾ ಮಾಡ್ಬೇಕು ಅಂತ ಭೂಮಿ ತಾಯಿಯನ್ನ ಪ್ರತಿ ದಿವಸ ಕ್ಷಮಾ ಕೇಳೋ ಪದ್ಧತಿ ನಮ್ಮ ದೇಶದಾಗ ಇವತ್ತು. ನಾವ್ ಅದಕ್ಕಂತ ಏನ ಮಾಡ್ಬೇಕಾದ್ರೂ ಮೊದಲು ಪೂಜಾ ಮಾಡ್ತೀವಿ ಭೂಮಿ.